ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗದ ಬಗ್ಗೆ ಮಹತ್ವದ ಮಾಹಿತಿ ಬರ್ತಾ ಇರುವಂಥದ್ದು. ಸಂಬಳದಲ್ಲಿ ದೊಡ್ಡ ಅನೌನ್ಸ್ಮೆಂಟ್ ಆಗಲಿದೆ, ಭಾರಿ ಏರಿಕೆ ಲೆಕ್ಕಾಚಾರವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು 8ನೇ ವೇತನ ಆಯೋಗ ಸಂಬಳದ ಬಗ್ಗೆ ದೊಡ್ಡ ಅನೌನ್ಸ್ಮೆಂಟ್, ಲೆಕ್ಕಾಚಾರವನ್ನು ತಿಳಿದುಕೊಳ್ಳಿ ಅಂತ. ಸೊ ಸರ್ಕಾರ 2026ರಿಂದ ಜಾರಿಗೆ ಬರುವ 8ನೇ ವೇತನ ಆಯೋಗವನ್ನು ಘೋಷಿಸಿದ್ದು 45 ಲಕ್ಷ ಉದ್ಯೋಗಿಗಳಿಗೆ ಅನುಕೂಲವಾಗಲಿದೆ. ಸೊ 8ನೇ ವೇತನ ಯಾವಾಗದಿಂದ ಜಾರಿಗೆ ಬರಲಿದೆ ಅಂದರೆ 2026ರಿಂದ 8ನೇ ವೇತನವನ್ನು ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದರಿಂದ ಸುಮಾರು 45 ಲಕ್ಷ ಉದ್ಯೋಗಿಗಳಿಗೆ ಅನುಕೂಲವಾಗಲಿದೆ ಮತ್ತು ಹೊಸ ವೇತನ ರಚನೆಯಲ್ಲಿ ಮೂಲ ವೇತನ, ಇತರೆ ಭತ್ಯೆಗಳು ಮತ್ತು ಕಾರ್ಯಕ್ಷಮತೆ ವೇತನ ಸುಮಾರು 40,000 ರೂಪಾಯಿಗಳನ್ನು ಮೀರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ಬೇಸಿಕ್ ಏನು ವೇತನ ಇದೆ ಇಲ್ಲಿ 18,000 ರೂಪಾಯಿ 7ನೇ ವೇತನದಲ್ಲಿ ನಿಗದಿ ಮಾಡಲಾಗಿತ್ತು. ಆ ಒಂದು ವೇತನ ಏರಿಕೆಯಾಗಿ 2.57 ಫಿಟ್ಮೆಂಟ್ನೊಂದಿಗೆ ಬಹುಶಃ 2.57, still not confirmed, but around ಅದೇ ಒಂದು ಫಿಗರ್ನಲ್ಲಿ ಫಿಟ್ಮೆಂಟನ್ನು ನೀಡಲಾಗುವುದು ಅಂತ ಸೂತ್ರಗಳಲ್ಲಿ ಹೇಳ್ತಾ ಇರುವಂಥದ್ದು. ಸೊ ಹಾಗಾಗಿ ಏನು 18,000 ಮೂಲ ವೇತನ ಸರ್ಕಾರಿ ನೌಕರರು ಪಡೀತಾ ಇದ್ರು ಎಲ್ಲಕ್ಕಿಂತ ಕಡಿಮೆ ಅಂದರೆ ಅದು 40,000 ರೂಪಾಯಿಗೆ ಏರಿಕೆ ಆಗುವಂಥ ಒಂದು ಎಲ್ಲ ಸಂಭಾವನೆಗಳು ಇಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಫರ್ದರ್ ಹೇಳ್ತಾ ಹೋಗ್ತಾರೆ, 5ನೇ ವೇತನ ಆಯೋಗವನ್ನು 1994ರ ಏಪ್ರಿಲ್ನಲ್ಲಿ ಅನೌನ್ಸ್ ಮಾಡಿದ್ದು ಜೂನ್ನಲ್ಲಿ ಶುರುವಾಗಿತ್ತು. ಈಗ ಅದಕ್ಕೊಂದು ಸರಿಯಾದ ರೂಪ ಬಂದಿದೆ ಅಂತ. ಸೊ 5ನೇ ವೇತನ ಆಯೋಗ ಅದ್ರ ಬಗ್ಗೆಯೂ ಕೂಡ ಹೇಳ್ತಾ ಇದ್ದಾರೆ. ಜನವರಿ 17ಕ್ಕೆ 8ನೇ ವೇತನ ಆಯೋಗ ಅನೌನ್ಸ್ ಆಗಿದ್ದು 45 ಲಕ್ಷ ನೌಕರರಿಗೆ ಅನುಕೂಲ ಆಗುತ್ತೆ, ಇದರಿಂದ ಅವರೆಲ್ಲ ಖುಷಿಯಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಜನವರಿ 17ಕ್ಕೆ ಒಂದು ಸದನದಲ್ಲಿ ಇದರ ಒಂದು ಅನೌನ್ಸ್ಮೆಂಟನ್ನು ಕೂಡ ಮಾಡಲಾಗುತ್ತೆ. ಒಂದು ಅಫಿಷಿಯಲ್ ಆಗಿ ನಾವು 8ನೇ ವೇತನ ಆಯೋಗದ ಬಗ್ಗೆ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ದೇವೆ ಮತ್ತು ನೌಕರರು ಮತ್ತು ಪಿಂಚಣಿದಾರರ ವೇತನವನ್ನು ಪರಿಷ್ಕರಣೆ ಮಾಡ್ತೇವೆ ಅನ್ನೋ ಒಂದು ಮಾಹಿತಿಯನ್ನು ನೀಡ್ತಾರೆ. 2026ರ ಜನವರಿ 1ರಿಂದ ಜಾರಿಗೆ ಬರುವ 8ನೇ ವೇತನ ಆಯೋಗವನ್ನು ಸರ್ಕಾರ ಅನೌನ್ಸ್ ಮಾಡಿದೆ. ಆದ್ದರಿಂದ ಸರ್ಕಾರಿ ನೌಕರರ ಮುಖದಲ್ಲಿ ಮಂದಹಾಸ ಮೂಡಿದೆ ಅಂತ ಹೇಳ್ಬೋದು. 6ನೇ ವೇತನ ಆಯೋಗವನ್ನು ಜುಲೈ 2006ರಲ್ಲಿ ಅನೌನ್ಸ್ ಮಾಡಿದ್ದು ಅಕ್ಟೋಬರ್ನಲ್ಲಿ ಫಾರ್ಮುಲಾ ಆಗಿ ಶುರುವಾಗಿತ್ತು. ಅದೀಗ ಫೈನಲ್ ಹಂತ ತಲುಪಿ ಅನೌನ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಾದ ಮೇಲೆ 7ನೇ ವೇತನ ಆಯೋಗವನ್ನು 2013ರ ಸೆಪ್ಟೆಂಬರ್ 25ಕ್ಕೆ ಒಪ್ಪಿಗೆ ನೀಡಿದ್ದು 2016ಕ್ಕೆ.